ಉರಿಯುತ್ತಿದೆ ನನ್ನ ಹೃದಯದೊಡಲಿನಲ್ಲಿ ನನ್ನ ಮಾವ ಮಾಧವರಾಯ ಆಡಿದ ಮಾರ್ನುಡಿಗಳು. ಮಾಧವರಾಯ, ವರದಕ್ಷಿಣೆ ಇಲ್ಲದೆ ನಿನ್ನೆರಡು ಎಣ್ಣೆ ಗಿಳಿಗಳನ್ನು ಶ್ರೀಮಂತರ ಪಂಜರದಲ್ಲಿ ಸಿಲುಕಿಸಿದೆನೆಂದು ಸಿದ್ಧಿಯಲ್ಲಿ ತೀವರಿಸಿ ನೋಡಬೇಡ ಏನನ್ನು. ಹೃದ್ಭೂಮಿಯಲ್ಲಿ ಪ್ರೀತಿ, ನೀರು ಗೊಬ್ಬರ ಹಾಕಿ ಬೆಳೆಸಿದ ನನ್ನ ಗುಲಾಬಿ ಹೂವು ರಾಮಯ್ಯನವರ ಕಿರಿಯ ಮಗ ಪ್ರಶಾಂತನ ಮೂಡಿ ಸೇರಿಸೆನೆಂದು ಗರ್ವ ಪಡಬೇಡ. ಎಂದಿದ್ದರೆ ನಿನ್ನೆರಡು ಎಣ್ಣೆ ಗಿಳಿಗಳು ನಿನ್ನ ರಾಮಯ್ಯನ ಗಿಳಿಗಳು ನನ್ನ ಗಿಳಿಯ ಪಂಜರದಲ್ಲಿದ್ದಂತೆ.
ಎಲೆ ವಿಶ್ವಕರ್ಮ, ನೀನು ಎಳೆಯುತ್ತಿರುವ ಕಪಟಕಾರದ ಸಂಚಿನಲ್ಲಿ ನಿನ್ನ ಶರೀರವೇ ಸಕಲವಾಗುವುದು ಖಂಡಿತ. ಊರಿನಲ್ಲಿ ಉಡಾಳನಾಗಿ ಉಂಡ ಮನೆಗೆ ಎರಡು ಬಗೆಯ ಬೇಡ ಬಂಡನೆ. ನಿನ್ನ ರುಂಡವನ್ನು ಚೆಂಡಾಡದಿದ್ದರೆ ನನಗೆ ಎನ್ನ ಮುಕ್ತಿ ಸಿಗಲಾರದು. ಧನದ ದರ್ಪದಲ್ಲಿ ಸರ್ಪನಾಗಿ ಕಂಡ ಕಂಡ ಕನ್ನೆರೆಯನ್ನು ಹೃದಯ ನುಚ್ಚು ನೂರು ಮಾಡುತ್ತಿರುವ ನಿನಗೆ ಎಂದೆಲ್ಲ ನಾಳೆ ಸಾವು ಕಟ್ಟಿಟ್ಟ ಬುದ್ಧಿ.
ವಿಶ್ವಕರ್ಮ, ನಿನ್ನಂತ ಕೃಷ್ಣನು ಉಳಿಯಲು ಅವಕಾಶ ಕೊಟ್ಟರೆ ಬಡ ಹೆಣ್ಣ ಮಕ್ಕಳ ಜೀವನವೇ ಬೀದಿ ಪಾಲಾದಂತೆ. ನನ್ನೊಳಗಿನ ಧೂಮಕೇತು ನಿನ್ನನ್ನು ಸುಡಲು, ನಿನ್ನನ್ನು ಮುಗಿಸಿ ಯಾವಾಗ ಮಣ್ಣು ಸೇರಿಸುವೆನೋ ಅಂದೇ ನನ್ನ ಜೀವನದ ಆನಂದದ ಒಲವು.
ಇಲ್ಲ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ ಮಗುವೆ.
ಮಗು ಶಂಕರ, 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 ಅಂತೂ ಅಂತೂ ನಮ್ಮ ಪ್ರಶಾಂತನ ಮದುವೆಯಂತೂ ಮುಗಿಯಿತು. ನಿಮ್ಮಮ್ಮನ ಅಪೇಕ್ಷೆಯಂತೆ ನಿಮ್ಮಿಬ್ಬರ ಮದುವೆಯನ್ನ ನಾಲ್ಕು ಜನರ ಸಮೂಹದಲ್ಲಿ ಸಂಪ್ರದಾಯದಂತೆ ಮಾಡಿ ಮುಗಿಸಿಬಿಟ್ಟೆ. ನೀವಿಬ್ಬರು ಈ ಮನೆಯಲ್ಲಿ ನಿಮ್ಮ ನಿಮ್ಮ ಮಡದಿಯರ ಜೊತೆ ಸಂತೋಷವಾಗಿ ಬಾಳಿ ಬದುಕಿದರೆ ಸಾಕು.
ಅಪ್ಪಾಜಿ, ನಿಮ್ಮ ಇಚ್ಛೆಯಂತೆ ನಾವೆಲ್ಲರೂ ಸ್ವಚ್ಛಂದವಾಗಿ ಇರಬೇಕೆಂಬುದೇ ನನ್ನ ಆಸೆ.
ನಿಜ ಮಾವ, ನನ್ನ ಆಸೆಯೂ ಅಷ್ಟೇ. ನನ್ನ ಮಾವನವರ ಬದುಕು ಸದಾಕಾಲ ಬಂಗಾರವಾಗಿರಬೇಕು ಅನ್ನೋದೇ ನನ್ನ ಆಸೆ.
ಮಗಳೇ ಮಾಧವಿ, ನನ್ನ ಹಿರಿಮಗನ ಮಡದಿಯಾಗಿ ಬಂದಿರುವ ನೀನು ನನ್ನ ಸೊಸೆಯಲ್ಲಮ್ಮ, ಈ ಮನೆಯ ದೇವತೆ.
ನೋಡಿ ಮಾವ, ನಿಮ್ಮ ಸೊಸೆಯನ್ನ ದಯವಿಟ್ಟು ದೇವತೆಯ ಸ್ಥಾನದಲ್ಲಿ ನಿಲ್ಲಿಸಬೇಡಿ. ಹಿರಿಯರ ಅನುಗ್ರಹದಂತೆ ಅವರ ನೆರಳಿನಲ್ಲಿ ನಾವೆಲ್ಲರೂ ಬಾಳಿ ಈ ಮನೆಯ ಕೀರ್ತಿ ಶಿಖರವನ್ನ ಬೆಟ್ಟದಷ್ಟು ಮಾಡಬೇಕೆನ್ನೋದೇ ನನ್ನ ಆಸೆ.
ಹಲೋ ಅಣ್ಣ, ಏ ಆ ಕಡೆ ಬ್ಯಾಟ್ ಕೈ ಬಿಡ್ರಣ್ಣ, ಆ ಕಡೆಗೆ ಸರಿಗಿಲ್ಬೇಕು ಆ ಕಡೆಗೆ ಸರಿ, ಆ ಕಡೆಗೆ ಬಾಟ್ ಕುಂತಿದ್ದಾರೆ ಆ ಕಡೆಗೆ.
ಮಾಧವಿ, ಬಡತನದಲ್ಲಿ ಬೆಂದು ಶ್ರೀಮಂತರ ರತ್ನ ಕಂಬಳಿಯ ಆಸರೆಯಾಗಿರುವ ನೀನು ಸಂಸಾರದಲ್ಲಿ ಏನೇ ತಪ್ಪು ತಡೆಗಳು ಬಂದರೂ ಸಹ ಜೀವನದಲ್ಲಿ ಅಂಜದೆ ಅಳುಕದೆ ಧೈರ್ಯದಿಂದ ಎದುರಿಸಿ ನಡೆದರೆ ಸಾಕು.
ಏ ಅಣ್ಣ, ಅಣ್ಣ ನಿಮ್ಗೆ ಹೇಳ್ತಾ ಇರೋದು.
ಸ್ವಾಮಿ, ಹೆಣ್ಣಾದ ನಾನು ತವರಿನಲ್ಲಿ ಗಂಡನ ಮನೆಯಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಅಂತ ಕಲಿತು ಬಂದಿದ್ದೇನೆ. ಗುರು ಹಿರಿಯರಿಗೆ ಗೌರವ ಕೊಟ್ಟು ಕಿರಿಯರೊಂದಿಗೆ ಸ್ನೇಹದಿಂದ ನಡೆದುಕೊಳ್ತಾ ಈ ಮನೆಗೆ ತಾಳ್ಮೆಯಿಂದ ಬದುಕನ್ನು ಸಾಗಿಸ್ತಾ ಈ ಮನೆಯನ್ನ ತಾವರೆ ಹೂವಾಗಿರ್ಬೇಕೆನ್ನೋದೇ ನನ್ನ ಆಸೆ.
ಮಗಳೇ ಮಾಧವಿ, ಎಂತ ಹಿರಿಗುಣ ನಿನ್ನದಮ್ಮ. ನಿನ್ನಂತ ಗುಣಗಳೇ ನಿನ್ನ ತಂಗಿಯ ಹೃದಯದಲ್ಲಿದ್ದರೆ ಸಾಕು, ನಾನೇ ಧನ್ಯ. ಇರಲಿ, ನಮ್ಮ ಪ್ರಶಾಂತ ಮತ್ತು ಅಭಿಲಾಷ ದೇವಸ್ಥಾನಕ್ಕೆ ಹೋದವರು ಇಷ್ಟೊತ್ತಾದರೂ ಏಕೆ ಬಂದಿಲ್ಲ?
ಹೌದಲ್ಲ, ಈಗಾಗಲೇ ಬರಬೇಕಾಗಿತ್ತು. ಟೈಮ್ ನೋಡಿದ್ರೆ 10 ಆಗಿದೆ.
ಅಭಿಲಾಷ,
ಮಾವ, ಭಾವ, ಅಕ್ಕ.
ಏನಮ್ಮ ಅಭಿಲಾಷ, ಏಕಮ್ಮ ಇಷ್ಟೊತ್ತಾಯಿತು?
ಅಪ್ಪಾಜಿ, ಪೂಜೆ ಮುಗಿಸಿ ಬರಲು ಸ್ವಲ್ಪ ವೇಳೆ ಆಯ್ತು. ಅಭಿಲಾಷ, ಹಿರಿಯರಿಗೆ ಪೂಜೆಯ ಪ್ರಸಾದ ಕೊಡು.
ಆಯ್ತು ರೀ ಮಾವ, ತೆಗೆದುಕೊಳ್ಳಿ ಪ್ರಸಾದವನ್ನು. ಭಾವ, ತೆಗೆದುಕೊಳ್ಳಿ ಪ್ರಸಾದವನ್ನ. ಅಕ್ಕ, ತೆಗೆದುಕೊಳ್ಳಿ.
ಮಗಳೇ ಅಭಿಲಾಷ, ನಿನ್ನತ್ತೆಯಂತೆ ನಿನ್ನಕ್ಕ, ನಿನ್ನಕ್ಕನಂತೆ ನೀನು. ಒಟ್ಟಿನಲ್ಲಿ ಒಬ್ಬರಕ್ಕಿಂತ ಒಬ್ಬರು ದೇವರ ಭಕ್ತ ಎಂದಂಗಾಯ್ತು.
ಗುರು ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಮನೆಯ ನೀತಿ ನೇಮ ಭಕ್ತಿಗಳ ಮಾರ್ಗದಲ್ಲಿ ನಡೆದರೆ ಮಾತ್ರ ಸಂಸಾರಕ್ಕೆ ಶೋಭೆ ಬರುದು ಅಲ್ವಾತಿಗೆ?
ಹೌದಪ್ಪ ಮಿತ್ರ, ಜೀವನದಲ್ಲಿ ಕಷ್ಟವೇ ಬರಲಿ ಸುಖವೇ ಬರಲಿ ಎಲ್ಲವನ್ನ ಸಮಾನವಾಗಿ ಹಂಚಿಕೊಳ್ತಾ ಆ ದೇವರ ಮೇಲೆ ನಂಬಿಕೆ ಇಟ್ಟು ನಡೆದಿದ್ದು ನಿಜವಾದ್ರೆ ಆ ದೇವರ ಅಭಯ ಹಸ್ತ ಸದಾ ನಮ್ಮ ಮಸ್ತಕದ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ.
ಹೌದು ಅಕ್ಕ, ಒಂದೇ ಮರದ ಆಸರೆಗೆ ನಾವು ಈ ಮನೆಯನ್ನ ತುಂಬಿ ಬಂದಿದ್ದೀವಿ ಅಂದ್ರೆ ನಮ್ಮಂತ ಪುಣ್ಯವಂತರು ಈ ಭೂಮಿ ಮೇಲೆ ಬೇರೆ ಯಾರು ಇರೋದಕ್ಕೆ ಸಾಧ್ಯವಿಲ್ಲ.
ನೋಡು,
ಇನ್ನು ದೇವರಂತಿರುವ ಈ ಮನೆ, ಬಂಗಾರದಂತಿರುವ ಈ ಮನೆ, ಸೌಜನ್ಯ ಮೂರ್ತಿಗಳಾಗಿರುವ ಭಾವ ಅಕ್ಕ, ಇನ್ನು ಮುತ್ತಿನಂತಿರುವ ನನ್ನ, ಇಷ್ಟೆಲ್ಲ ಭಾಗ್ಯಗಳು ಸಿಗ್ಬೇಕಾದ್ರೆ ನಿಜವಾಗ್ಲೂ ಈ ನನ್ನ ಭಾಗ್ಯಕ್ಕೆ ಕೊನೆ ಅನ್ನೋದೇ ಇಲ್ಲದಂತಾಗಿದೆ.
ಮಗಳೇ ಅಭಿಲಾಷ, ನೀವಿಬ್ಬರು ನನ್ನ ಜನ್ಮದಲ್ಲಿ ನೀವಿಬ್ಬರು ಈ ಮನೆಗೆ ಸೊಸೆಯರಾಗಿ ಬರುತ್ತೀರಂತ ನಾನು ಕನಸು ಮನಸ್ಸಿನಲ್ಲೇ ಊಹಿಸಿರಲಿಲ್ಲಮ್ಮ. ನಿಮ್ಮಿಬ್ಬರಲ್ಲಿ ನಾನು ಅದೆಂತ ಸೌಮ್ಯ ಸ್ವಭಾವವನ್ನು ಕಾಣುತ್ತಿರುವೆನೆಂದರೆ, ನಿನ್ನಕ್ಕ ಸಣ್ಣದಲ್ಲಿ ಸಾವಿತ್ರಿ ಆದರೆ ನೀನು ಧರ್ಮದಲ್ಲಿ ಜಾನಕಿಯಮ್ಮ.
ಅಪ್ಪಾಜಿ, ಒಟ್ಟಿನಲ್ಲಿ ಎಲ್ಲರ ಘನತೆ ಮನೆಯ ಘನತೆ ಗೌರವಗಳಿಗೆ ತಕ್ಕಂತೆ ನಡೆದರೆ ಸಾಕು.
ಎಂತ ಬಿರುಕೆ ಬರಲಿ, ಯಾವ ಬಿರುಗಾಳಿ ಬರಲಿ, ನಮ್ಮ ಸಂಸಾರ ನೌಕೆ ಮಾತ್ರ ಎಂದೆಂದಿಗೂ ಸ್ಥಿರವಾಗಿರಲಿ.
ನನ್ನ ಉಸಿರಿರುವವರೆಗೂ ನನ್ನ ಸೊಸೆಯಂದಿರು ಪ್ರೀತಿ, ಸ್ನೇಹ, ವಿಶ್ವಾಸದ ಹೆದ್ದಾರಿಯಲ್ಲಿ ನಡೆದು ಒಂದಮ್ಮ ಬೆಳವಡಿ ಮಲ್ಲಮ್ಮರಂತೆ ಬದುಕಿ ಬಾಳಿ ಈ ಮನೆಯ ಕೀರ್ತಿ ಬೆಳಗಿದರೆ ಸಾಕು. ಅದೇ ನನ್ನ ಗೌರವದ ಸೂಚಕ.
ಮಾವ, ಮಾವ, ಏನ್ ಆಲೋಚನೆ ನಡೆಯುತ್ತಾ ಇದೆ? ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೀಬೇಕಾದದ್ದು ಆರ್ಯ ನಾರಿಯ ಧರ್ಮವಲ್ಲವೇ ಮಾವ?
ಅಪ್ಪಾಜಿ, ಹೃದಯ ನಿಷ್ಕಲ್ಮಶ ನೀತಿ, ನಡೆತೆ ಸುಮಧುರ ಶಾಂತಿ ನುಡಿ ಕೇಳಿ ನನ್ನ ಮನವೇ ಹೂಬನವಾಗಿದೆ. ಹಾಲು ಜೇನಿನಂತಿರುವ ನಮ್ಮ ಸಂಸಾರದಲ್ಲಿ ಸಿಹಿ ಬರದೆ ಕೈ ಎಂದಿಗೂ ಬರಲಾರದು.
ನಿಜ, ನಮ್ಮೆಲ್ಲರ ಆತ್ಮ ಶುದ್ಧವಾಗಿದ್ರೆ ಸತ್ತು ಸ್ವರ್ಗದಲ್ಲಿರುವ ಅತ್ತೆಯವರ ಆತ್ಮಕ್ಕೆ ಕೂಡ ಶಾಂತಿ ಸಿಕ್ಕೇ ಸಿಗುತ್ತೆ.
ನೀವೆಲ್ಲರೂ ಅದೇ ಸನ್ಮಾರ್ಗದಲ್ಲಿ ನಡೆದರೆ ಸಾಕು. ಅದೇ ನನ್ನ ಗೌರವದ ಸೂಚಕ. ನನ್ನ ಗೌರವಕ್ಕೆ ಬೆಲೆ ಬರುತ್ತದೆ ಎಂದು ಭರವಸೆ ನನಗಿದೆ ಅಮ್ಮ.
ಅಪ್ಪಾಜಿ, ಮಾತಿನ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಕೊನೆ ಎಂಬುದೇ ಇಲ್ಲ. ನಾ ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೇನೆ ಅಪ್ಪಾಜಿ.
ಅಣ್ಣ, ನಾನು ನಿನ್ನ ಜೊತೆ ತೋಟಕ್ಕೆ ಬರುತ್ತೇನೆ.
ಪ್ರಶಾಂತ ಬೇಡ, ಹೊಸದಾಗಿ ಮದುವೆಯಾಗಿರುವೆ, ನೀನು ಮನೆಯಲ್ಲಿಯೇ ಇರು.
ಹೌದಪ್ಪ, ಹೊಸದಾಗಿ ಮದುವೆ ಆಗಿದ್ಯಾ, ಒಂದೆರಡು ದಿವಸ ಮನೆಯಲ್ಲೇ ಇರು. ನಿನಗೀಗ್ಲೇ ಹೊಲಕ್ಕೆ ಕಳಿಸ್ಕೊಡೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ.
ನಿಜ ಪ್ರಶಾಂತ, ನಿನ್ನತ್ತಿಗೆ ಹೇಳುವುದರಲ್ಲಿ ಸತ್ಯವಿದೆ. ಶಂಕರನೊಬ್ಬನೇ ಹೊಲ ತೋಟ ನೋಡಿಕೊಂಡು ಬರಲಿ. ನಾನು ಸ್ವಲ್ಪ ಪಕ್ಕದ ಊರಿನ ಸಾಹುಕಾರ ಶಿವಣ್ಣನ ಮನೆಗೆ ಹೋಗಿ ಬರುತ್ತೇನೆ.
ಪ್ರಶಾಂತ, ನಾನು ತೋಟಕ್ಕೆ ಹೋಗಿ ಬೇಗ ಬಂದು ಬಿಡುತ್ತೇನೆ. ನೀನು ಅತ್ತಿಗೆ ಜೊತೆ ಮಾತನಾಡುತ್ತಾ ಇರು, ಬರ್ತೇನೆ. ಆ ಮಾಧವಿ, ಬರಲು ಲೇಟ್ ಆದರೆ.
ಒಂದ್ ನಿಮಿಷ ಮಾವ. ಅಲ್ಲ, ಅಷ್ಟವಸರ ಯಾಕೆ ಮಾವ? ನೋಡಿ, ನಾವೆಲ್ಲರೂ ಒಂದಾಗಿ ಸೇರಿದೀವಿ, ಮತ್ತೆ ಇಂಥ ಸಂದರ್ಭ ಒದಗಿ ಬರೋದುಂಟೇನು? ಈ ಸಂತೋಷಕ್ಕೆ ನಾವೆಲ್ಲರೂ ಸೇರಿ ಒಂದೇ ಒಂದು ಹಾಡನ್ನು ಹಾಡಬಾರ್ದೇನು?
ನಮ್ಮ ಮನೆಯಲ್ಲಿ ದಿನವೂ ಮುರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಕವೇ. ನಮ್ಮ ಮನೆಯಲ್ಲಿ ದಿನವೂ ಗುರುಗಳು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಕವೇ. ಹೆಜ್ಜೆ ಕೂಡಿದು ಈ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಹಾಡ ಚಿಲುಕುಯ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿದೆ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಲಿ. ಹುಡುಗನು ಎಂದರು ಮಗುವಿನ ಒಲವೇ ತುಂಬಿದೆ, ಹಾರಾದ ಮನಸ್ಸಿಗೆ ಆಕಾಶವನ್ನಾದೆ. ಈ ಕಣ್ಗಳೇ ಕೊಲೆಯಾಗಲಿ ಈ ಕಣ್ಣಿನ ಹನಿಯಲ್ಲೇ ಹೃದಯದ ಹೂಗಳೇ. ನಮ್ಮ ಬಂದ ಅನುಬಂಧ ಸತ್ತವನಾಚುವ ಹಾಗಿದೆ, ಇಲ್ಲಿ ನಗು ಅರಳಿದರೆ ಹೂವಿನ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ಲೋಕಗಳೊಂದೇ ಅಲ್ಲವೇ, ರೂಪಗಳು ಒಳಗೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿನಿ ಇದು ಅಣ್ಣನ ಆಶಯ ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮುರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಗುವೆ.
ಅಕ್ಕ, ಭಾವ ನಿಲ್ಲಂಗಿಲ್ಲಕ್ಕ, ಭಾವ ನಿಲ್ಲಂಗಿಲ್ಲ ಅಂದೆ. ಬಹಳ ಅವಸರ ಮಾಡ್ತಿದಾರೆ ಅಲ್ಲ?
ಮಾಗಲಿ
ಮಾಗಲಿ ಅಲ್ಲ, ಮಾಧವಿ.
ಮಾಧವಿ ಮಾಧವಿ, ತೋಟಕ್ಕೆ ಹೋಗಿ ಬರಲು ಲೇಟ್ ಆದರೆ ಊಟ ತೋಟಕ್ಕೆ ತಂದು ಬಿಡು.
ಅದ್ಯಾಕಿರಿ ಬುತ್ತಿ ಕಟ್ಕೊಂಡು ಅಲ್ಲಿಗೆ ಬರ್ತೀನಿ ನಡ್ರಿ ನೀವು.
ಅದೇ ಇಲ್ಲಾದ್ರೆ ಏನು ಮಾತಾಡಕ್ ಆಗೋದಿಲ್ಲ ಅಂತ ಅಲ್ಲಿ ಬರಕ್ ಹೇಳ್ತಿದ್ದೀರಲ್ಲ. ಹಾ, ಗೊತ್ತಾಯ್ತು ಗೊತ್ತಾಯ್ತು.
ನೀವು ಬರ್ಬೇಕಲ್ಲಮ್ಮ.
ಮಾತಾಡಕ್ಕೆ ಅಯ್ಯೋ, ನಾವ್ ಅಲ್ಲಿ ಸೈಡ್ ಕುತ್ಕೊಂತ ಮಾತಾಡ್ರಪ್ಪ, ಮಾತಾಡ್ರಿ.
ಹಾ,
ನಮ್ದೇನ್ರಿ ಮಾತು, ಈಗ ಇರೋದು ಅವ್ರಿಬ್ರು ಮಾತು.
ಹಳಬ್ರದೇ ಮೇಲು.
ಹಾ,
ನೋಡು, ಹಾ, ನಿನಗೊಂದ್ ಮಾತು ಗೊತ್ತಿಲ್ಲ.
ನಾವು ನೋಡಿದಂಗ ಅವ್ರು ಮಾಡ್ತಾರ. ನಾವು ಕಲಿಸ್ದಂಗ ಅವ್ರು ಕಲಿತಾರ.
ಕಲಿಸ್ಕೊಡ್ರಿ.
ಹಾ,
ಅದೇನೋ ಹೇಳ್ತಾರಲ್ಲಕ್ಕ, ಹುಣ್ಸೆ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾದ್ರು.
ಹುಳಿ ಹುಳಿ ಎಲ್ಲಮ್ಮ.
ಆಯ್ತಾಯ್ತು, ನೀವಿನ್ ಹೊರಡಿ.
ಎಷ್ಟು?